ಬೇಲೂರು ತಾಲೂಕಿನ ಚಿಕ್ಕಮೇದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಟ್ರುವಳ್ಳಿ ಗ್ರಾಮ ಸಮೀಪದ ಚೆಡ್ಯಾಂ ಮತ್ತು ಸೇತುವೆ ಶಂಕುಸ್ಥಾಪನೆಯನ್ನು ಶಾಸಕ ಎಚ್ ಕೆ ಸುರೇಶ್ ನಡೆಸಿದರು. ತಾಲೂಕಿನ ಚಿಕ್ಕಮೇದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಟ್ರುವಳ್ಳಿ ಗ್ರಾಮ ಸಮೀಪದ ಚೆಡ್ಯಾಂ ಮತ್ತು ಸೇತುವೆ ಶಂಕುಸ್ಥಾಪನೆ ನಡೆಸಿ ಮಾತನಾಡಿದ ಅವರು, ಚುನಾವಣೆ ಸಂದರ್ಭದಲ್ಲಿ ಇಲ್ಲಿನ ಗ್ರಾಮಸ್ಥರು ಚೀಕನಹಳ್ಳಿ ಮತ್ತು ಗೆಂಡೆಹಳ್ಳಿ ಭಾಗಕ್ಕೆ ಸಂಪರ್ಕ ಬೈಪಾಸ್ ರಸ್ತೆ ಅಗತ್ಯವಿರುವ ಬಗ್ಗೆ ಮನವಿ ಸಲ್ಲಿಸಿದ್ದ ಕಾರಣದಿಂದ ಇಲ್ಲಿನ ಹಳ್ಳಕ್ಕೆ ಈಗಾಗಲೇ ಜನರು ತೆರಳಲು ಮಾತ್ರ ಸಣ್ಣ ಸೇತುವೆ ಇತ್ತು. ಸದ್ಯ ಸಂಬಂಧಪಟ್ಟ ಮಂತ್ರಿಗಳಲ್ಲಿ ಇಲ್ಲಿನ ವ್ಯವಸ್ಥೆ ಬಗ್ಗೆ ಖುದ್ದು ತಿಳಿಸಿದ ಕಾರಣದಿಂದ ಸರ್ಕಾರ ಸಣ್ಣ ನೀರಾವರಿ ಇಲಾಖೆಯಿಂದ ಒಂದು ಕೋಟಿ ನೀಡಿದೆ. ನಾವುಗಳು ಇಲಾಖೆ ಅಧಿಕಾರಿಗಳಲ್ಲೂ ಚರ್ಚೆ ನಡೆಸಿ ಹಳ್ಳದ ನೀರನ್ನು ಶೇಖರಿಸಿ ಅಂತರ್ಜಲ ವೃದ್ಧಿಗೆ ಪೂರಕವಾಗುವ ನಿಟ್ಟಿನಲ್ಲಿ ಚೆಡ್ಯಾಂ ಕಾಮಗಾರಿಗೆ ಇಂದು ಶಂಕುಸ್ಥಾಪನೆ ನಡೆದಿದೆ. ಇದರಿಂದ ಈ ಚಿಕ್ಕನಹಳ್ಳಿ ಭಾಗದವರು ಗೆಂಡೆಹಳ್ಳಿ ಭಾಗಕ್ಕೆ ಬೇಲೂರಿಗೆ ಹೋಗುವ ಬದಲು ಇದೇ ಸೇತುವೆ ಮೂಲಕ ಸುಲಭ ಮಾರ್ಗದಿಂದ ಸಂಚರಿಸಬಹುದು. ಈಗಾಗಲೇ ಇದೇ ರೀತಿಯಲ್ಲಿ ಬೇಲೂರು ಕ್ಷೇತ್ರದ ಮುಂತಾದ ಕಡೆಗಳಲ್ಲಿ ಚೆಡ್ಯಾಂ ರೀತಿಯಲ್ಲಿ ಸೇತುವೆ ನಿರ್ಮಿಸಲಾಗುತ್ತದೆ ಎಂದರು.
ತಡ್ರಿ ತಡ್ರಿ ಅಣ್ಣ, ಒಂಚೂರು ಬನ್ನಿ.
ಬ್ಯಾಕ್ ನಡೀರಿ, ಇಲ್ಲೇನು ಫೋಟೋ ಬಿಡಲ್ಲ, ನಡೀರಿ.
ಸಣ್ಣ ನೀರಾವರಿ ಇಲಾಖೆಯಿಂದ ಸುಮಾರು ಒಂದು ಕೋಟಿ ರೂಪಾಯಿ ಅಂದಾಜು.
ನಿಮ್ಮ ಹೆಸರು?
ಇದು ಚೆಕ್ ಡ್ಯಾಮ್ ಕಮ್ ಬ್ರಿಡ್ಜ್ ಈ ಹಳ್ಳಕ್ಕೆ ನಾವು ಮಾಡ್ತಾ ಇದ್ವಿ. ಇದನ್ನ ಶಾಸಕರು ಸರ್ಕಾರದ ಮಟ್ಟದಲ್ಲಿ ಬಹಳ ಒತ್ತಾಯ ಮಾಡಿ, ಈ ಊರಲ್ಲಿ ಜನಗಳಿಗೆ ಇದು ಬೇಕೇ ಬೇಕು ಅನ್ನೋದು ಒಂದು ಒತ್ತಾಯದ ಮೇರೆಗೆ ಅಲ್ಲಿಂದ ಬಹಳ ಕಚೇರಿ ಕಚೇರಿ ತಿರುಗಿ ಈ ಅನುದಾನನ ಒದಗಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾವು ನೀವೆಲ್ಲ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಅವರಿಗೆ ಧನ್ಯವಾದ ಹೇಳೋದು.
ಸಾರ್ವಜನಿಕವಾಗಿ ಇಲ್ಲಿರ್ತಕ್ಕಂಥ ರೈತರುಗಳಿಗೆ ಇವತ್ತು ಮೌಲ್ಯ ಏನಿದೆ, ಜಮೀನಿನ ಮೌಲ್ಯ ಇದರ ಹತ್ತರಷ್ಟು ಜಾಸ್ತಿ ಆಗ್ತಕ್ಕಂಥದ್ದು ಸಂಪರ್ಕ ರಸ್ತೆಗಳಿಂದ. ಈ ಭಾಗದಲ್ಲಿ ತುಂಬ ಹಿಂದುಳಿದ ಸಮಾಜ ಇರೋದ್ರಿಂದ ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಸಣ್ಣ ನೀರಾವರಿ ಇಲಾಖೆಯಿಂದ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಈ ಗ್ರಾಮಕ್ಕೆ ಬಿಡುಗಡೆಯನ್ನು ಮಾಡಿಸಿರ್ತಕ್ಕಂಥದ್ದು. ಇದರ ಸದುಪಯೋಗನ ಗ್ರಾಮದ ಎಲ್ಲ, ಏಕೆಂದರೆ ನೀರನ್ನು ಸಹ ಉಳಿಸ್ತಕ್ಕಂಥದ್ದು, ಅದ್ರ ಜೊತೆಯಲ್ಲಿ ಬ್ರಿಡ್ಜು, ಅಂದರೆ ಎರಡು ಇದರಲ್ಲಿ ಏನೋ ರೈತರುಗಳಿಗೆ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಗಂಗೇಶಣ್ಣ, ಕುಮಾರ್ ನಾಯಕ್, ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ಸುಂದರ್ ರಾವ್, ಚಿಕ್ಕಮೇದೂರು ಗ್ರಾಮ ಪಂಚಾಯಿತಿ ಪಿಡಿಒ ಸಂತೋಷ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.